Hey guys, welcome back to new vlog. ತಿಂಡಿ ನಮ್ಮ ಮನೇಲಿ ಚಿತ್ರಾನ್ನ, ವೆಜಿಟೇಬಲ್ ಚಿತ್ರಾನ್ನ
ಚಿತ್ರಾನ್ನನೇನದು?
guys, pulao guys, vegetable pulao,
vegetable pulao ಅಲ್ಲ, ಸೊಪ್ಪೆ ಸೊಪ್ಪಿನ ಪಲಾವ್.
ಸಬ್ಕೆ ಸೊಪ್ಪಿನ ಪಲಾವ್ ಅಂತ ಯಾವುದೋ ಒಂದು ಬಿಡಿ ಒಟ್ನಲ್ಲಿ. ಈಗ ತಿಂಡಿಗ ಪಲಾವು. ಆ್ಯಕ್ಚುಲಿ ಈಗ ಜಸ್ಟ್ ಕಾಲೇಜಿಗೆ ಹೋಗಿ ಬಂದೆ, ಈಗ ತಿಂಡಿ ಮಾಡಿರಲಿಲ್ಲ ಅಂತ. ಟೈಮ್ ಬಂದು ಹತ್ತು ಮುಕ್ಕಾಲಾಗೈತೆ, ಹನ್ನೊಂದು ಗಂಟೆ ಕ್ಲಾಸ್ ಐತೆ ಗೈಸ್. ಮತ್ತು ನಾನು ನಿಮಗೆ ಆಮೇಲೆ ಮುಂದಕ್ಕೆ ಸಿಗ್ತೀನಿ, ಬಾಯ್ ಗೈಸ್. ಆ್ಯಕ್ಚುಲಿ ಇವಾಗ ಕಾಲೇಜಿಂದ ಬರ್ತಾ ನಮ್ಮ ಭವನ್ ಸ್ಕೂಟಿ ತಗೊಂಡು ಬಂದಿದ್ದೆ, ಯಾಕೆಂದರೆ ನಾನು ಸ್ಪ್ಲೆಂಡ್ರು ಬೇರೆ ತಗೊಂಡೋಗಿರ್ಲಿಲ್ವಾ ಬೆಳಗ್ಗೆ, ಸೊ ಅದಕ್ಕೆ.
ಇಲ್ಲ, ಇಡ್ಲಿ ವಡೆ ಕೇಳ.
Peace Raghu, peace peace.
Peace peace
ನಿನ್ನೆ ಬಿಸ್ ಕಾರ್ ಕರದ ಮಸಾಲೆ ಪುರಿ ತಿಂದು ಬೆಳಗ್ಗೆ ಪೀಸ್.
ಪೀಸ್.
ಲೈಕ್ ಎಲ್ಲಿಗೋ ಅಣ್ಣ Parking.
ಎಲ್ಲಿಗೆ ಹೋಗದ? Parking. ಚಲೋ.
ಗೈಸ್ ಕ್ಲಾಸ್ ಮುಗೀತು, ಅಂದರೆ ಫುಲ್ಲು ಕಂಪ್ಲೀಟಾಗಿ ಮುಗು ಮುಗಿಲಿಲ್ಲ, ಮತ್ತೆ ಮಧ್ಯಾಹ್ನ ಐತೆ ಕ್ಲಾಸು. ಬಟ್ ನಾಳೆಯಿಂದ ಟೆಸ್ಟ್ ಬೇರೆ. ಓ ಏನು ಓದು ಇಲ್ಲ ಗುರು. ರಾಗು ಏನೋ ಇಡೀ ರಾತ್ರಿ ಎಲ್ಲ ಕೂತವನಂತೆ.
ಹಂಗನ್ಕ ಹಂಗನ್ ಹಂಗ ಅನ್ಕೊಂಡೆ ಅನ್ಕೊಂಡೆ ಎಲ್ಲಾದ್ರಲ್ಲೂ ಹದಿನೈದು ಹದಿನೈದು ಇಪ್ಪತ್ತು ಇಪ್ಪತ್ತು ತೆಗಿತಾ ಇರೋದು.
ಅಲ್ಲ ನಾನೇ ನೀನ ಮಗನೇ ತೆಗ್ದಿರೋದು.
ಗಾಯ್ಸ್, ಎಲ್ಲ ಕೇಳಿ ಸುಳ್ಳು, ಎಲ್ಲಾದ್ರಲ್ಲೂ ಹದಿನೈದ್ರ ಮೇಲೆ.
ಹದಿನೈದಲ್ಲ, ಏಳು ಎಂಟು ಗುರು ಅಷ್ಟೇ, ಸುಳ್ಳು ಯಾಕೆ ಕೇಳೋಣ.
ಜನ ಇದ್ದಂಗೆ ಅವಳೆ.
ಏನಂದೆ? ಏನ
ಎಕಡೆ ಎಕಡೆ ಇದ್ರೆ
ಭವನ್ ಏನಂದೆ?
What that?
ಹಾಂ ಹಾಂ what operating system three to four.
Oh, operating system. Class is there from three to four. Actually, I wanted to shift it from two to three.
Come on, man.
ಸೌಂಡಿಗೆ Operating system is class is there at three to four. We want it from two to three. Common.
Will you say for ma'am or what?
Yeah, I think uh, we should tell to ma'am because time will be wasted.
Then say say for Chiranth. Chiranth, will you call for ma'am and put class for two to three?
ಹೇಳಿದ್ಲಂತಲ್ಲ Amit.
Three to four ಅಲ್ವಾ ಕ್ಲಾಸ್?
ಬೇಡ, ಟೂ ಟು ತ್ರೀಗೆ ಹಾಕ್ಸು.
ಕೇಳಿದ್ವಿ ಮ್ಯಾಮ್, ಮಾಡಲ್ಲ.
ಮಾಡಲ್ಲ ಅಂದ್ರ ಛೇ, ಒನ್ ಅವರ್ ಗ್ಯಾಪ್ ಇದ್ರೆ ಮಲ್ಕೋಬೋದಿತ್ತು.
ಒನ್ ಅವರ್ ಗ್ಯಾಪ್ ಇರೋದು. Two to three.
Two to three two to three gap ಐತಲ್ಲ,
ರಜಾಕ್ ಮಲ್ಕೋಗ್, ಯಾರು ಬೇಡ ಅಂತ.
ಕರೆಕ್ಟು.
ನೋಡ್ಲಿ ಇಲ್ಲಿ.
Tan
ನೀ ನನ್ನ ಮಗ ಟ್ಯಾನ್ ಲೋ ಬುಡ್ಲ, ನಿಂಗೇನೋ ಅವರೇ ಫ್ರೆಂಡ್ಸು ಪಾಪ ನಮಗೆ.
ಹಾ, ನನ್ ಬ್ಯಾಗ್ ಇಲ್ಲ, ನನ್ ಬ್ಯಾಗ್ ಒಳ್ಳೆ ಬಿಸಿಲಲ್ಲಿ.
ಏ ಪಾಪ ಅವ್ನು ಅವ್ನ್ ಬ್ಯಾಗ್ ಕರ್ರಕ್ಕಾಗಲ್ವಾ? ಫಸ್ಟೇ ಬೆಳ್ಳಗೈತೆ ಅವ್ನ ಬ್ಯಾಗು.
ಅವನ ಸುಮ್ಮನವನ.
ಓ ಏನು ಬಿಸಿಲು ಆದ್ರೂ ವಾ, ಹೆವಿ ಬಿಸಿಲು ಗುರು. ನಂಗಂತ ಇನ್ನೂ ಹೆವಿ ಸೆಕೆ ಆಯ್ತದೆ. ಕೂದಲು ಬೇರೆ ಬಿಟ್ಟಿದ್ದೀನಿ.
ಆದ್ರೆ
ಹಾ
ಜಿ ಆರ್ ಬಿ ತುಪ್ಪ.
ಹೌದಾ?
ಜಿ ಆರ್ ಬಿ ತುಪ್ಪ, ರಾಘು ಮನ್ಸ್ ದಪ್ಪ
ಆಮೇಲೆ
ತಗೊಳಬಾ ನೀವು.
ಅಲ್ಲೇನಾ ಭವನ್? ಜಿ ಆರ್ ಬಿ ತುಪ್ಪ, ರಾಘು ಮನ್ಸ್ ದಪ್ಪ,
ಹಾ, ಹಾಗೂ ಹೃದಯದಪ್ಪ.
ರಾಘು ಹೃದಯ ದಪ್ಪ.
ಹೃದಯದ ಮುಂದೆ ಇನ್ನದ.
ಆಮೇಲೆ ಸಾತ್ವಿಕ
ಹೃದಯದ ಮುಂದೆ.
ಸಾಧಿಕೋ
ತುಪ್ಪ.
ಸುಮ್ಮನಿರ್ ಗುರು, ನನಗೆ ಎಡಿಟ್ ಮಾಡಕ್ ಹಿಂಸೆ ಆಯ್ತದೆ. ಎಷ್ಟಂತ ಬೀಪ್ ಮಾಡೋಣ?
ಏನೇನೋ ಹೇಳ್ತಾನೆ ಕಳ್ಳ.
ಅದೇ ಏನೇನೋ ಮಾತಾಡ್ತ.
ಏನೇನೋ ಹೇಳ್ತಾನ.
ಏನೇನು ಹೇಳ್ದೆ? ನೀನೇನು ಹೇಳ್ದೆ?
ನಾನೇನ್ ಹೇಳ್ದೆ?
ನಾನು ಹೇಳ್ದೆ, ಇರೋದ್ನೇ ಹೇಳಿದ್ದು.
ಮನ್ಸು ಅಂದಿದ್ ನಾನು, ನೀನ್ ಅದನ್ನ
ಹ್ಮ್ ಮನ್ಸು ತುಂಬಾ ದೇವ್ರು ಭವನ್.
ಓ
ಅದು ಆ ಡೈಲಾಗನ್ ಕ್ಲೀನಾಗಿ ಹೇಳ.
ಹಾ
ಫುಲ್ ಬರಲ್ಲ.
ಅದು ಪರವಾಗಿಲ್ಲ, ಎಷ್ಟು ಬರುತ್ತೆ ಅಷ್ಟೇ ಸ್ಟಾರ್ಟಿಂಗ್.
ಕ್ವಶನ್ ಕೇಳೋ.
ಸರ್ ಅದೇ ಈಗ ಗಿಡ ಮರಗಳಿಂದ ಈಗ ನಾನು ಕ್ವಶನ್ ಕೇಳ್ದೆ ಅಂತ ಮುಂದಕ್ಕೆ ಕೇಳಿ ನೀನು.
ಹಾ, ನನ್ನ ಮನ್ಸು ನನಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಲ್ವಾ?
ಹಾ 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 ಅಷ್ಟೇ.
ಹಾ, ಹ್ಞೂ ಅನ್ಬೇಕಣ ನೀನು.
ಹ್ಞೂ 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 ಹ್ಞೂ
ಗಿಡ ಮರ ಮರ ಯಾಕೆ ನಮ್ಗೆ?
ಬರ್ತಾರೆ ಕಣ. ಮನಸ್ಸು, ಹೃದಯ, ಆಮೇಲೆ
ನಿಂದು Where is our Himalayan?
ಇಲ್ಲ, ಹಿಮಾಲಯನ್ ಹಿಮಾಲಯನ್.
ಬಿಸಿಲು ಬಿಸಿಲು ಅಂತಂದ್ರೆ
ಈಗ ಹೇಳೀಗ, ಜ್ಯೂಸ್ ಕುಡಿಯೋಣ ಕಚೋರಿನ?
ಕಚೋರಿ.
ಭವನ್ ಕಚೋರಿ, ಸಾತ್ವಿಕು
ಕಚೋರಿ ಹೆಲ್ಮೆಟ್
ನಂಗೆ
ಕಚೋರಿನ ಲೈಮ್ ಲೈಮ್ ಜ್ಯೂಸಾ?
ಕೊಡ್ತೀನಿ.
ನಂಗೆ ಕಚೋರಿ ಬೇಡ ಈಗ.
Lime juice.
Juice okay, ಬೇರೆದು ಓಕೆ, ತಿನ್ನೋದು ಯಾವ್ದಾದ್ರು ಓಕೆ.
ತೂ ಕ್ಯಾ ಲೈಮ್ ಜ್ಯೂಸ್ ಅವ್ರ ಕಚೋರಿ?
ಏನಾದ್ರು ಸುಮ್ಮನೆ ಬಿರಿಯಾನಿ ತಿನ್ನೋಣ.
ಹಾ,
ಇವತ್ತು ಯಾವಡೆ ವೆಡ್ನೆಸ್ಡೇ ಹೋಗೋಣ ಹೋಗೋಣ ಜೈನನಾ?
ಫ್ರೈಡೆ
ಲೋ Meridian meridian
ತಮಾಷೆಗೆ ಹೇಳದ್. ಅಲ್ಲಿ ಊಷ್ಟು One fifty one fifty two hundred ಅನ್ನೋ ಇರುತ್ತೆ.
ಎಷ್ಟು?
ಟೂ ಹಂಡ್ರೆಡ್ ಪ್ಲಸ್ ಇಲ್ಲಿ ರೆಗ್ಯುಲರ್ ಟೂ ಹಂಡ್ರೆಡ್.
ಲೋ ಇಲ್ಲೇ ಹೇಳು ಅಕ್ಷಯ್ ದಮ್ ಬಿರಿಯಾನಿಲೆ.
ಅಕ್ಷಯ್ಗೆ ಹೋಗಿಲ್ಲ ನಾನು.
ಆದರೆ ಅಲ್ಲಿ ಚೆನ್ನಾಗಿ ಕ್ವಾಂಟಿಟಿ
ಹೊಸಕೋಟೆಲಿ ಟೂ ಫಿಫ್ಟಿ ಏನೋ ಮಾಡೋರಂತ ಈಗ.
ಕ್ವಾಂಟಿಟಿ ಎಲ್ಲ ಚೆನ್ನಾಗಿರ್ತವೆ.
ನಮ್ಗೀಗ ಬೆಸ್ಟ್ ಅಂದ್ರೆ ಕಚೋರಿ.
ಕಚೋರಿ ಎಲ್ಲ ಸಿಗುತ್ತೆ ಇಲ್ಲಿ? ಇಲ್ಲಿ ಚೆನ್ನಾಗಿರಲ್ಲ ರಾಗ ಇಲ್ಲಿ ಎಲ್ಲೂವ ಮಾಡಿದ್ರು
ಬಾ, ಹಂಗೆ ಹೋಗಿ ಕಚೋರಿ ತಿನ್ಕೊಂಡು, ತಂಪಗಲಿ ತಿನ್ಕೊಂಡು, ಜಾಮೂನ್ ತಿನ್ಕೊಂಡು ಬರೋದ.
ಇಲ್ಲ ಅಲ್ಲಿ ಸಿಟಿಲ್ಲ. ಸರಿ ಆಯ್ತು ಕಣಪ್ಪ, ನಡಿಯಪ್ಪ.
ನಡಿ.
ಏ ಬರಲ್ಲ, ಮನೆಗೆ ಹೋಗೋದು ಇದ್ದೇ ಇರ್ತದೆ. ತು ಕ್ಯಾಮ ಚಿರಂತ್. ಗೈಸ್ ಚಲೋ ಅಂತೂ ಫೈನಲ್ ಆಗಿ ಎಲ್ಲರೂ ಡಿಸೈಡ್ ಮಾಡಿದ್ವಿ. ನಿನ್ ಕೀನಾ ಇಲ್ಲ ಕೊಡ್ಲಿಲ್ವಾ ನಿಂಗೆ? ಲೋ ಅಲ್ಲೇನಾರು ಬಿಟ್ನ ಏನಾದ್ರು? ಓ ಇಲ್ಲ ಇಲ್ಲ ಇಲ್ಲೇ ಐತಿ. ಗೈಸ್ ಬೆಳಗ್ಗೆ ನಮ್ಮ ಭವನ್ ನಿಂದು ಲೋ ಫೋನ್ ಇಡ್ಕ ಇಲ್ಲ. ಲೋ ಸಿಟಿಲಿ ಪೊಲೀಸ್ ಏನೋ ಇರ್ತಾರೆ ಇವಾಗ.
ಇರ್ತಾರೆ ಕಣ, ಇವತ್ತು ಬೇರೆ ವೆಡ್ನೆಸ್ಡೇ, ಹೇಳಕ್ಕಾಗಲ್ಲ.
ಒಂದ್ ಗಂಟೆ ಊಟ ಬೈತಾ ಇರ್ತಕ್ಕಂಡು ನಡಿಯಲ್ಲ.
ಅಂದ್ರು
ಹಾ, ಆಯ್ತು.
ಆಯ್ತಾ? ಲೋ ಚಿರಂತ್ ಇಲ್ಲಿ ಬರ್ಲಿಲ್ವಾ?
ಹೊರಟೋಗೋದು ಮುಂದೆ ಅಲ್ಲ, ಮುಂದೆ ಎಲ್ಲ ಹೊರಟೋಗೋನೆ.
ಹಾ ವಾ ಹೇಳು. ನಾಲ್ಕು ಕಚೋರಿ.
ನಾಲ್ಕಲ್ಲ.
ಲೋ ರೋಡ್ ಕನ್ಫ್ಯೂಸ್ ಆಯ್ತಾ?
ಚೆನ್ನಾಯ್ತಾ?
ಹ್ಮ್ ನಿನ್ನೆ ನೋಡು, ಈರುಳ್ಳಿ ಕ್ಯಾರೆಟು ಎಲ್ಲ ಹಾಕ್ಬಿಟ್ಟಿದ್ರು.
ಅದೇ ಇಲ್ಲಿ ಇಲ್ಲಿ ಒರಿಜಿನಲ್ ಕಚೋರಿ, ಅಲ್ಲೆಲ್ಲ. ಎಲ್ಲಿಗ್ಲಾ ಇವಾಗ? ಚಂಪಾಕಲಿ ತಿನ್ನೋಣ, ಎಳ್ಳಿಕಾಯಿ ಜ್ಯೂಸ್ ಕುಡಿಯೋಣ.
ಈರುಳ್ಳಿ ಕಾಯಿ ಜ್ಯೂಸ್ ಹೆಂಗ್ ಕುಡಿತೆ, ಕೈ ಕೈ ಹೊಡಿತಲ್ಲ.
ಲೋ ಸ್ವೀಟ್ ಇರ್ತದೆ. ಹೇಳ ನಗಾಡ್ತಿಯಲ್ಲ.
ಸಾತ್ವಿಕ್ ಬಾಸ್ ಕೇಳಿ.
ಗೈಸ್, ಇವ್ರು ಕ್ಲೀನಾಗಿ ಮಾತೇ ಕೇಳ್ತಿಲ್ಲ ಗುರು. ಇವನ್ ರಾಗುನು ಆ ಸ್ವೀಟ್ ತಿನ್ನೋಣ ಅಂತವನೆ, ಚಂಪಾಕಲಿ ಸ್ವೀಟ್.
ಹಾ
ಇವಾಗ ತಾನೇ ಕಚೋರಿ ತಿಂದ್ವಿ. ಈ ಕಚೋರಿ ತಗೊಂಡ್ರೆ ಏನ್ ಗೊತ್ತ ಪ್ರಾಬ್ಲಮ್, ವ್ಲಾಗ್ ಮಾಡಕ್ ಆಗಲ್ಲ. ಅದು ಕ್ಲೀನಾಗಿ ಎರಡ್ ಕೈಲೂ ಕ್ಲೀನಾಗಿ ತಿನ್ಬೇಕು ಅದಕ್ಕೆ.
ಏ ಓಹೋ,
ಯಾಕೆ
ಬೇರೆ ಕಡೆ ಇಟ್ಕೊಟ್ಟು ಮಾಡ್ಬೋದಿತ್ತಲ್ಲ.
ಬೇರೆ ಕಡೆ ಎಲ್ಲ ಬೇಡನ, ಐಫೋನ್ ಬೇರೆ. ಇಲ್ಲ ತಡಿ, ಚಂಪಾಕಲಿ ರೇ ಎಷ್ಟು ಹೇಳು ರೇಟು?
ಗೊತ್ತಿಲ್ಲ ಎಷ್ಟಾಯ್ತು.
ಟ್ವೆಂಟಿ ಅನ್ಸುತ್ತೆ. ಅದ್ರ ಬದಲು ಇಲ್ಲೇ ಗೋಲ್ಗಪ್ಪನೇ ತಿನ್ನೋಣ
ಏನಾಯ್ತು ನನಗೆ
ಬಾತ್ಲೆಗೆ.
ಹೇಳೋ ನಿನ್ ಟೇಸ್ಟು.
ನಡಿ, ಯಾವ ಚಂಪಾಕಲಿ ಅದಕ್ಕೆ
ಹ್ಞೂ ಕಣ, ಜ್ಯೂಸ್ ಕುಡಿಯೋಣ ಕಣ.
ಯಾವ್ದಾರ ಆಯ್ತು.
ಇಲ್ಲ ಜ್ಯೂಸ್ ಕುಡಿಯೋಣ ಕಣ, ಅಲ್ಲ ಜ್ಯೂಸ್ ಕುಡಿಯೋಣ ಬಿಡ್ಲಾ. ರಾಘು ನಡಿ ಅಲ್ಲಿ ಮುಂದೆ. ಇಲ್ಲ ಸೋಡಾ ಕುಡಿಯೋಣ ಹೋಗಿ ಬಾ. ಲೈಮೆ ಲೈಮೆ ತಗೊಳ್ಳೋಣ. ಆ ಎಲ್ಲಾದ್ರೂ ನೋಡೋಣ ಅಲ್ಲೇ. ಲಾ ರಾಘು ನಡಿ ಅತ್ಲಾಗಿ, ಎಲ್ರು ಜ್ಯೂಸ್ ಕುಡಿಯೋಣ ಅಂತವ್ರೆ. ಈ ಬಿಸಿಲಲ್ಲಿ ಏನ್ ಸ್ವೀಟ್ ನಡಿ. ಇಲ್ಲೇ ಅದು ಜ್ಯೂಸ್ ಸೆಂಟರ್ ಹತ್ರಕ್ಕೆ ಈಗ ಬಂದಿದೀವಿ. ಜ್ಯೂಸ್ ಸೆಂಟರ್ ಹತ್ರಕ್ಕೆ ಈಗ ಬಂದಿದೀವಿ. ಇಲ್ಲ ಯಾವ್ದು ತಗೊಳ್ಳೋಣ?
ಯಾವ್ದು?
ಅಣ್ಣ, ಕರ್ಬೂಜ ಇದೆ, ಆಪಲ್ ಇದೆ, ಸ್ಟ್ರಾಬೆರಿ ಇದೆ, ಪೈನಾಪಲ್ ಇದೆ, ವಾಟರ್ ಮೆಲನ್ ಇದೆ, ದಾಳಿಂಬೆ ಇದೆ.
ಕರ್ಬೂಜನ ಹೇಳ ಅವನು.
ತರ್ಬೂಜ ಸರಿ.
ತಂಪು.
ಬಟ್ ಈಗ ಸ್ಟಾಕ್ಸ್ ಇನ್ವೆಸ್ಟ್ ಮಾಡೋಣ ಕಣ.
ಇಲ್ಲ ಒತ್ತು ಒತ್ತ ಕಡೆ, ಇಲ್ಲ ಒತ್ಲ ಕಡೆ.
ಇವತ್ತು ಬೇರೆ ಕಚೋರಿ ಬೇರೆ ಕೊಡ್ಸೋನೆ, ಏನ್ ದುಡ್ಡು ಗೊತ್ತೈತೆ ಹಂಗಾರೆ ಭವನ್ಗೆ.
ಗೈಸ್, ನಮ್ ಭವನ್ ಒಟ್ಟಿಗೆ ಎರಡೆರಡು ಕ್ರಾಕ್ಸ್ ತಗೊಂಡಗರು, ಒಂದ್ ಬ್ಲ್ಯಾಕ್ ಮತ್ತೆ ಒಂದು ಸಿಲ್ವರು.
ಸ್ಟಾಕ್ಸ್ ಇನ್ವೆಸ್ಟ್ ಮಾಡಿದಾಗ ಸ್ಟಾಕ್ಸಿಗೆ ನೀವು ಇನ್ವೆಸ್ಟ್ ಮಾಡಿ.
ಅಲ್ಲ ಅದೆಲ್ಲಿಂದ ದುಡ್ಡು
Trading guys, trading Trading ಮಾಡಿ ದುಡ್ಡು ಮಾಡಿ ನಮ್ಗೆ ಆಗೋ ತರ.
trading?
ಪ್ರೈಸ್ಲೆಸ್ ಪ್ರೈಸ್ಲೆಸ್ ಸೆಕೆಂಡ್ ಇಯರ್ ಇವನು ಮತ್ತೆ ಅವನು ಫೈನಲ್ ಇಯರ್.
ಅವ್ರು ನಮ್ ಸರ್ರು. ಕಿದರ್ ಹಾ ಇವಾಗ ಕಾಲೇಜಾ?
ಹಾ ಕಾಲೇಜು.
ಕಾಲೇಜ್ಗೆ ಹೋಗಿ ಸುಮ್ಮನೆ ಕ್ಲಾಸ್ಗೆ ಹೋಗಿ ಕೂತ್ಕೊಳ್ಳೋಣ ಬೆಸ್ಟು. ಸಾತ್ವಿಕು
ನಾನು ಪಿ ಜಿಗೆ ಹೋಗಿದ್ದು ಊಟ ಮಾಡ್ಕೊಂಡು.
ಊಟ ಮಾಡ್ತೀಯಾ?
ಹಾ.
ಸರಿ ಗೈಸ್, ಬೆಳಗ್ಗೆ ನಮ್ಮಮ್ಮ ಪಲಾವ್ ಮಾಡಿದ್ರಲ್ಲ, ಇವಾಗ ಅದೇ ಈಗ ಊಟ ಈಗ ತಿಂಡಿ ಪಲಾವೇ ತಿಂತಿದ್ದೀನಿ. ಯಾಕೆಂದ್ರೆ ಏನಪ್ಪ ಹಿಂಗೆ ಪಲಾವ್ ಏನಾದ್ರು ಅಥವಾ ಚಿತ್ರಾನ್ನ ಏನಾದ್ರು ಮಾಡಿರ್ತಾರಲ್ಲ, ಮಧ್ಯಾಹ್ನ ಊಟ ಮಾಡಕ್ ಮನ್ಸೇ ಬರಲ್ಲ ಗುರು.
ಯಾವ ಕ್ಲಾಸ್ ರೂಮ್ ಗೊತ್ತಾಯ್ತಾ? ಅದು ಸಿ ಎಸ್ ಬಿಲ್ಡಿಂಗ್ ಅನ್ಸುತ್ತೆ, ತ್ರೀ not five ಎಷ್ಟು ಗ್ರೂಪ್ ಇಲ್ಲಿ ಯಾರೋ ಹಾಕಿದ್ರು ಒಟ್ನಲ್ಲಿ.
ಇವಾಗ
ಏಯ್ ಗೈಸ್, ಕಳ್ರು ಕಳ್ರು ಬಂದ್ರು ಕಳ್ರು.
ಬನ್ನಿ ಬನ್ನಿ.
ಓಯ್ ಗೈಸ್, ನಮ್ಮ ಸಾತ್ವಿಕ್ ಇದೊಂದು ಅಭ್ಯಾಸ ಮಾಡ್ಕೊಬಿಟ್ಟವನೆ, ಅಡಿಕೆ ಅಡಿಕೆ ತಿನ್ನೋದು.
ಏಯ್ ಅಡಿಕೆ ಎಲ್ಲ ಇದು ಚಾಕ್ಲೇಟ್ ಕಣ, ಹೊಸ ತರದು ತಿನ್ನಿಲ್ಲ ಭವನ್ ತೋ ಕೊಡವನಿಗೆ ತೋರ್ಸಂಗಿಲ್ಲ ಕೊಡು.
ಎಲ್ಲ ತೋರ್ಸಪ್ಪ ನೋಡೋಣ. ಲೋ ತೋರ್ಸ್ಲಾ ಭವನ್, ಅದಂಗೆ ಪ್ಯಾಕೆಟ್ ಪ್ಯಾಕೆಟ್ ಸರಿ ಕೊಡ್ಲಾ ಭವನ್, ಕುಡೀಲಿ. ಏ ದೇಖೋ ಗೈಸ್, ರಾಜ್ ರಾಜ್ ಸುಪಾರಿ,
ಚಾಕ್ಲೇಟ್ ಹೆಸರು ರಾಜ್
ರಾಜ್ ಸುಪಾರಿ ಅಂತ ತಗೋ.
ತಿನ್ನು.
ಏನೆಲ್ಲ ತಿನ್ನೋಣ, ಇಟ್ಕೊಳ್ಳ, ಇವೆಲ್ಲ ತಿನ್ಬಾರ್ದು ಗಲೀಜು.
ವಿಡಿಯೋ ಅಂತ ತಾನೆ.
ಏ ಮಾಯನ ಈಗ ತಿಂದಿದ್ದೀರ ಅಡಿಕೆ ಕಿತ್ಕೊಂಡೆ ತಿನ್ನು ಯಾವಾಗಲ್ಲ.
ಓ ಆಯ್ತು, ಆಂಟಿ ಏನೋ ಮಾಡಲ್ಲ ಬಿಡು.
ನಿಜ ಗೈಸ್, ಇವೆಲ್ಲ ತಿನ್ಬಾರ್ದು ಗುರು, ಇದೆಲ್ಲ ಅಲ್ಲೆಲ್ಲ ಹೋಯ್ತವೆ. ಅದು ತುಟಿನಂಗೆ ಎಲ್ಬಿಟ್ಟು ತುಟಿ ಒಳಗಡೆ ಹಾಕೊಳ್ಳೋದದು.
ಇಲ್ಲ ಹಾಕಿಲ್ಲ.
ಹಂಗೆ ಹಾಕಳ್ಳ ಹಾಕಳ್ಳ ರಾಗ ಒಂದ್ಸಲ
ಇದಕ್ಕೆ ನಾನು ಜೇಬಿ ಕೊಡು.
ಬಿಡ್ಲ ಸಾಕು.
ರಾಜು ಮೈತಿ ರಾಜು.
ಹೆಂಗೈತೆ
ಚಾಕ್ಲೇಟ್ ಕಣ, ಕೋಕೋ ಕೋಕೋ ಹಾಕಿರೋದು.
ಕೋಕೋ.
ಎರಡು ಲಕ್ಷಕ್ಕೆ
ಎಲ್ಲಿಡ್ಲಿ?
ಇಡು ಇಡು ಸುಮ್ಮನೆ.
ತಗೊಳ್ಳೋ ಚೆಲ್ಲೆ, ತಗೋ, ತಗೊಳ,
ನನ್ನ ನನಗೆ ಕೇಳ್ತಾ ಇದ್ದಾನೆ ಏನು ಮಾಡಲಿ ಅಂತ.
ತಗೋ.
ಏಕೆ ಆ
ಸರಿ ಬೇಡ ಬಿಡು.
ಬೇಡ ಅನ್ನೋ, ಬೇಡ ನಾನು ತಿನ್ನಲ್ಲ ಅನ್ನೋ,
ತಗೋ, ತಗೊಳವ.
ಬೇಡ
ಒಳ್ಳೆ ಹಿಂಸೆ ಆಯ್ತಲ್ಲ ಇದು. ತಗೊಳವ ಚರ್ಲೆ, ತಗೋ ತಗೋ.
ಬೇಡ. ಒಂದೊಂದೇ ಹೆಜ್ಜೆ ಹೆಂಗೆ ತಿಳ್ಕೊಂಬತ್ತಾನೆ.
ತಗೋ ತಗೊಳವ.
ಏಯ್
ಬಾ ಹೋಗ್ಲಿ ಬಾ, ತಗೋ ತಗೋ ಇರಲಿ.
ನೋಡಿ ನಾನು ಹೇಳ್ತಾ ತಗೋತಾನೆ.
ತಗೋ ತಗೊಳವ.
ಹ್ಞೂ ಇವಾಗಮ್ಮ
ಏನು ಹೇಳು?
ತಗೊಳ ಚಾರ್ಲಿ, ತಗೋ, ಹಾಂ ತಗೋ.
ಹಾಯ್ ಹಾಯ್
ನೀವಂದ್ರಿಲ್ಲ.
ನನ್ನ ಮಗನೇ ಲೈ
ತರದ್ ನೀವಾದ್ರೂ ನನಗದು ಎಷ್ಟು ಖುಷಿ ಆದ ನೋಡಿ.
ಹ್ಞೂ ನೋಡು, ಈ ಕಡೆ ಮುಖ ಮುಖನೂ ಮಾಡ್ಕತಿಲ್ಲ, ಇಲ್ಲೂ ಬರ್ತಿಲ್ಲ,
ಅಲ್ಲಿ ಹೋಗಲಿ, ಅಲ್ಲಿ ಹೋಗಲಿ,
ಬರ.
ಇನ್ನದು ಬರೋಲ್ಲ. ಇನ್ನು ಗುರ್ರನತ್ತೆ ತಾಳಿದ್ರೆ.
ಆಚೆ ಬಿಟ್ಬಿಡು ನನ್ನ.
ಟೀ ಮಾಡಿಕೊಡು ಅಂದರೆ ನಮ್ಮಮ್ಮ ಹೋಗಿ ಮಳ್ತೈತ ಟೀ ಮಳ್ತೈತ ಹೋಗಿ ನೋಡ್ಕಬಾ ಅಂತ ಕಳ್ಸಿದ್ರು. ಅಮ್ಮ ಟೀ ಮಳ್ತೈತ್ ಕಣಮ್ಮ.
ಅಮ್ಮ ಬರೀ ಹ್ಞೂ ಹಾ ಏನದು ಏನು ಹೇಳೋದೇ ಇಲ್ಲ ಅತ್ಲಾಗಿ.
ಯಾವಾಗ ಅಂದ್ರೆ ಹೇಳ್ತಾರೆ ಹೇಳ್ತಾರೆ.
ಬೇಗ ಟೀ ಮಾಡಿಕೊಡು, ನಾನು ಹೊರಗೆ ನಾನು ಹೊರಗಡೆ ಹೋಗ್ಬಿಟ್ಟು ಬರ್ಬೇಕಲ್ಲ, ಕೆಲಸ ಐತೆ.
ಹ್ಮ್, ನಡಿ ಆಚೆಗೆ ತರ್ತೀನಿ. ಹ್ಮ್, ಕುತ್ಕೊಂಡು ಓದು.
ಅದಕ್ಕೆ ಓದೋದ್ರ ಬಗ್ಗೆನೇ ಕೊಡು.
ಓ ಬ್ರೆಡ್ ಒಂದೆರಡು ಪೀಸ್.
ಏ, ಶುಂಠಿ ಹಾಕಿದ್ದೀನಿ.
ಅದಕ್ಕೆ ಕೇಳಿದ್ದು.
ಇಲ್ಲ, ಬ್ರೆಡ್ ಈಗ ಊಟ ಮಾಡಿದ್ಯಾ? ಮುಚ್ಕೊಂಡು ಈಗ ಊಟ ಮಾಡಿಲ್ವಾ? ಇಲ್ದ ಹೋದಾಗ ಅದು ಇರಲ್ಲ.
ಅದು ಊಟ ಮಾಡ್ಲಿಕ್ಕೆ.
ತೆಗಿ ಆಫ್ ಮಾಡು.
ಟೈಮ್ ಬಂದು ಆರು ಅಲ್ಲ ಏಳು ಗಂಟೆ ಆಗಕ್ಕೆ ಬಂದೆ ಗುರು. ಒಂದು ಏಳು ಗಂಟೆಗೆ ಒಂದು ಹತ್ತು ನಿಮಿಷ ಐತೆ. ಆ್ಯಕ್ಚುಲಿ ನಮಗೀಗ ಪ್ರೆಸೆಂಟ್ ಈಗ ಟೆಸ್ಟ್ ಬೇರೆ ನಡೀತೈತೆ, ಅದಕ್ಕೆ ನಿನ್ನೆ ವ್ಲಾಗು ಅಪ್ಲೋಡ್ ಮಾಡಿರಲಿಲ್ಲ. ಆಮೇಲೆ ಒಬ್ರೊಬ್ರು ತಿಳ್ಕೊತಿರ್ತಾರೆ, ನನ್ನ ಮಗ ಕಮೆಂಟ್ ನೋಡಿ ಅರ್ಧ ವ್ಲಾಗ್ ಮ ಬಿಟ್ಟಿಲ್ಲ ಅಂತ. ಆ ಥರ ಎಲ್ಲ ಯೋಚನೆ ಮಾಡೋ ಸೀನೇ ಇಲ್ಲ ಗುರು. ಅದೇ ಟೆಸ್ಟ್ ನಡೀತೈತೆ, ಸೊ ಅದಕ್ಕೆ ಕ್ಲೀನಾಗಿ ನಿನ್ನೆ ವ್ಲಾಗ್ ಏನೂ ಮಾಡಿರಲಿಲ್ಲ. ಸೊ ಈಗ ನಮ್ಮ ರಾಘು ಏನೋ ಬರ್ತೀನಿ ಮಗ ಎಲ್ಲರೂ ಹೋಗೋಣ ಅಂತ ಹೇಳ್ತಿದ್ದ. ಸೊ ಅದಕ್ಕೆ ಈಗ ಹೊರ್ಗಡೆ ಬಂದೆ, ಬಟ್ ಇನ್ನೂ ನಮ್ಮ ರಾಘು ಬಂದಿಲ್ಲ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ.
ಬ್ಯುಸಿ ಬತ್ತೈತಪ್ಪ ಇವಾಗ ಜಸ್ಟ್ ತಾನೇ ನನಗೆ ಮಾಡಿದ್ದ ಗುರು.
ನೀವು ಕಾಯಬಹುದು ಅಥವಾ ಪುನಃ ಕರೆ ಮಾಡಿ.
ಹಲೋ.
ರಾಘು ಅವಮ್ಮ
ಹ್ಞೂ, ಬರ್ತಾ ಇದೀನಿ, ಬರ್ತಾ ಇದೀನಿ.
ಬಾ ಬಾ ವಾ ಹಾ ಏನು
ಏನಿವತ್ತು ಶಿಸ್ತಾಗಿ ಫುಲ್ ಹೀರೋ ತರ ಕಾಣಿಸ್ತಿದ್ಯಾ?
ಇರತ್ತಾರೆ ಹೆಡ್ ಬ್ಯಾಂಡ್ ಹಾಕೊಂಡಿದ್ದೀನಿ ಅಷ್ಟೇ. ಗೈಸ್ ಈಗ ಆ್ಯಕ್ಚುಲಿ ಈಗ ನಾನು ಮತ್ತೆ ರಾಘು ಮೆರಿಡಿಯನ್ಗೀಗ ಬಂದಿದ್ದೀವಿ. ಹಂಗೆ ಒಂದೊಂದು ಶವರ್ಮ ತಿನ್ನೋಣ ಅಂತ ಬರೀ ಇಬ್ಬರೇ ಬಂದಿದ್ದೀವಿ, ಇನ್ಯಾರು ಇಲ್ಲ ಗುರು. ಎಲ್ಲರೂ ಟೆಸ್ಟಿಗೆ ಫುಲ್ ಓದ್ಕತ್ತವ್ರೆ. ಆ್ಯಕ್ಚುಲಿ ನಮ್ಮ ರಾಘುನು ಓದ್ಕತ್ತಿದ್ದ.
ಹಾ ಹಾ ಹಾ
ಗೈಸ್ ಈಗ ಎರಡು ಶವರ್ಮ ಈಗ ಆರ್ಡ್ರ್ ಮಾಡಿದೀವಿ. ಆ್ಯಕ್ಚುಲಿ ನಮ್ಮ ರಾಘು ಪಾರ್ಸಲ್ ತಗೊಂಡು ಅಲ್ಲಿ ಸ್ಕ್ವೇರ್ ಕೆರೆ ಹತ್ರಕ್ಕೆ ಹೋಗೋಣ ಅಂತಿದ್ದ.
ಈ ಆ ಕತ್ಲೆಗೆ ಏ ಅಪ್ಪ.
ಆ್ಯಕ್ಚುಲಿ ಹಂಗೆ ಮಾಡಿದ್ರೆ ಚೆನ್ನಾಗಿರೋದು, ಅದೇ ಮನೇಲಿ ಬೈಯೋರು ಅಷ್ಟೊತ್ನಲ್ಲಿ ಯಾಕೆ ಅಲ್ಲಿಗೆ ಹೋಯ್ತೀಯ ಅಂತ. ಗೈಸ್ ನಮ್ಮ ರಾಘು ಪ್ರಪೋಸ್ ಮಾಡ್ತಾನಂತೆ, ಯಾರ್ಯಾರು ಒಪ್ಕೋತೀರ ಕಮೆಂಟ್ ಮಾಡಿ.
ಯಾರಿಗೆ? ಈ ಒರಿಜಿನಲ್ ಹೂವ ನೋಡು ನಿಜ.
ಒರಿಜಿನಲ್ಲ?
ಹ್ಞೂ
ಅಯ್ಯೋ ಹ್ಞೂ ಗುರು, ಇದು ಒರಿಜಿನಲ್. ನಾನು ಡೂಪ್ಲಿಕೇಟ್ ಅನ್ಕೊಂಡೆ. ಅಂದ್ರೆ ಇದನ್ನೋ ಡೂಪ್ಲಿಕೇಟ್ ಅಂತ, ಇದು ಡೂಪ್ಲಿಕೇಟೆ.
ಹ್ಮ್ ಏ ಇಲ್ಲ, ಇದು ಒರಿಜಿನಲ್ ಯಾಕನ.
ಇಲ್ಲ ಇಲ್ಲ ರಾಘು ಟೇಕ್ it ಮಾ. ಗೈಸ್ ಬಿಸಿ ಬಿಸಿ ಶವರ್ಮ, ಫ್ರೆಶ್ ಶವರ್ ಶವರ್ಮ ತಿನ್ನಂಗೆ ಒಂದು ಬೈಟ್ ತಗ
ಓಕೆ,
ತಗ. ನಿನ್ನೆ ವಿಡಿಯೋ ಮಾಡ್ತಿರೋದು,
ಒಂದ್ಸರಿ
ಅದೇ ನಿನ್ ಕ್ರಶ್ ನೋಡ್ಲಿ ಅಂತ.
ನನ್ ಕ್ರಶ್ ಯಾರಪ್ಪ?
ಬಿಲ್ ಬಿಲ್
ನೆಕ್ಸ್ಟ್ ಆಪರ್ಚುನಿಟಿ ಮಿಸ್ ಮಾಡಲ್ಲ.
ಬಾ ಹಂಗೆ ಸಾದಿಕ್ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೊರಡೋಣ.
ನೆಕ್ಸ್ಟ್ ಆಪರ್ಚುನಿಟಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ, ಪಕ್ಕ.
ಹ್ಞೂ ಪಕ್ಕಾ.
ಅದ್ ತಲೆ ಮೇಲೆ ತಲೆ ಬೀಳಿ ಒಂದ್ ಟ್ರೈ ಮಾತಾಡ್ಸ್ಬಿಡೋವೆ.
ಹಾ.
ಕೆಸರು ತೋರಿಸ್ತೀವಿ ತೋರಿಸ್ತೀವಿ ಅಂತ.
ಹಾ,
ಐ ನಾ ಭವನ್ಗೂ ಅಷ್ಟೇ, ಭುವನ್ಗೂ ಅಷ್ಟೇ, ಇಬ್ರಿಗೂ ತೋರಿಸಲ್ಲ.
ಭವನ್ಗೆ ಭುವನ್ಗ ಹಂಗನ್ಬಿಟ್ಟು ಜೈ ಅನ್ಸ್ಬಿಡೋದು, ಕೈ ಎತ್ಬಿಡೋದು.
ಜೈ ಅನ್ಸೋದು.
ಯಾವಾಗ ಶುರು ಮಾಡಿದ್ಯಾ ಅವತ್ತು?
ಹಿಂಗಾದ್ರೆ ಕತೆ.
ಹ್ಞೂ
ಹಾಂ, ಏನು ತಿಕ್ಕನ ಮಾಡಿಲ್ಲ ಗೊತ್ತು.
ಇಲ್ಲ ಮಾಡೋನೆ.
ಬಾ ಹೋಗೋಣ.
ಸೀರಿಯಸ್ಲಿ ಶವರ್ಮಯಿಂದ ಸ್ಟಾರ್ಟ್ ಮಾಡೋನೆ.
ಹೌದಾ?
ಗೈಸ್ ಮನೆಗೆ ಬಂದೆ ಇವಾಗ ಕುತ್ಕೊಂಡೀಗ ಟೆಸ್ಟಿಗೀಗ ಓದ್ಕೋಬೇಕು. ನಾಳೆ ಇರೋದು ಜಾವ ಬೇರೆ. ಸೊ ಬನ್ನಿ ಓದ್ಕೊಳ್ಳೋಣ ಗೈಸ್. ಈಗ ಆ್ಯಕ್ಚುಲಿ ಈಗ ಮನೆಗೆ ಬನ್ನ ನಾಳೆ ಅಮ್ಮ ಹಂಗೆ ಬಾಲು ತಳ್ಕೊಂಡೋಗಮ್ಮ.
ಆಂಟಿ ಶ್ವೇತ ಇಲ್ಲ.
ಇಲ್ಲ ಆಯಿತಾ, ನಾಳೆ ಫ್ರೆಂಡ್ಸ್ ಎಲ್ಲರೂ ಆ ಸಕಲೇಶ್ಪುರ ಕಡೆ ಹೋಗ್ಬಿಟ್ಟು ಬರೋಣ ಅಂದ್ಕತ್ತಿದ್ವಿ, ಒಂದು ವಾಟ್ರ್ ಫಾಲ್ಸ್ ಕಡೆಗೆ. ಸರಿ ಗೈಸ್, ನಾನು ನಿಮಗೆ ಮತ್ತೆ ಆಮೇಲೆ ಹಂಗೆ ಸಿಗ್ತೀನಿ. ಈಗ ಕುತ್ಕೊಂಡು ಈಗ ಓದ್ಕೊಳ್ಳೋಕೆ ಏನು ಮನಸ್ಸು ಏನು ಬರ್ತಿಲ್ಲ ಗುರು. ಗೈಸ್ ಹಾಗಂತ ನಿನ್ನೆ ನಮ್ಮ ಅಮ್ಮ ಚಿಕನ್ ಮಾಡಿದರು. ಚಿಕನ್ನು ಇವತ್ತು ಎಲ್ಲಮ್ಮ ಒತ್ತ ಕಡೆ ಚಿಕನ್ ಪಲ್ಯ ಮತ್ತು ಮೊಟ್ಟೆ. ಆ್ಯಕ್ಚುಲಿ ಇದು ಚಿಕನ್ ಪಲ್ಯ ಅಲ್ಲ, ಚಿಕನ್ ಸುಕ್ಕ ಎಲ್ಲ ಇದೆಯಾ ಗೈಸ್? ಅವತ್ತು ಇದು ಚಾಲೆಂಜ್ ಮಾಡಿದ್ವಲ್ಲ, ಕೋಕ್ ತಗತ್ತೀನಿ ನಾನು ಸಾಕೆಷ್ಟು. ಏನು ಹೇಳಿ, ಅವತ್ತು ಜ್ಯೂಸ್ ಚಾಲೆಂಜ್ ಮಾಡಿದ್ವಲ್ಲ, ಅವಾಗ ಜ್ಯೂಸು ಫುಲ್ ಯಾರೂ ಖಾಲಿ ಮಾಡಿರಲಿಲ್ಲ, ಹಾಗೆ ಎಲ್ಲ ಒಟ್ಟಿಗೆ ಫ್ರಿಡ್ಜಿಗೆ ಇಟ್ಟಿದ್ವಿ. ಆ್ಯಕ್ಚುಲಿ ಇವಾಗ ಫ್ರಿಡ್ಜಿಂದ ನಾನು ತೆಗಿಯೋಣ ಅಂತ ಅಂದ್ಕೊಂಡೆ, ಅಷ್ಟೊತ್ತಿಗೆ ನಮ್ಮ ಅಮ್ಮನೇ ತೆಗ್ದ್ಬಿಟ್ಟವ್ರೆ. ಎಲ್ಲಿ ಅದನ್ನು ಎಲ್ಲಿ ವೀಡಿಯೋ ಮಾಡ್ಕೊತಾನೆ ಅಂತ.
ಏ, ಮುಂಚೆನೇ ತೆಗ್ದಿದ್ದೆ ಕಣ.
ಗೈಸ್ ಈಗ ಕೋಕ್ ಕುಡಿಯೋಣ. ಓಕೆ ಸದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ. ಆ್ಯಕ್ಚುಲಿ ವ್ಲಾಗು ಕ್ಲೀನಾಗಿ ಪ್ರಾಪರಾಗಿ ಆಗಿಲ್ಲ, ಯಾಕೆಂದರೆ ಟೆಸ್ಟ್ ಬೇರೆ ನಡೀತೈತಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching guys.